ಹೃದಯಾಘಾತದಲ್ಲಿ ಸತ್ತವರಿಗೆ ಮರಣೋತ್ತರ ಪರೀಕ್ಷೆ ಕಡ್ಡಾಯ. ಇದು ಕೋವಿಡ್ ಲಸಿಕೆಯಿಂದ ಅಲ್ಲ ಎಂದು ಸರ್ಕಾರ ಸ್ಪಷ್ಟನೆ. ಅನ್ನ ಬಿಲ್ಗಳ ಪಾವತಿ ವಿಳಂಬ, ಆಹಾರ ಹಂಚಿಕೆಗೆ ತಡ. RSS ನಿಷೇಧದ ಮಾತಿಗೆ ಬೆಂಬಲವಿದೆ. ಹಿಂದೂಸ್ತಾನ್ನಲ್ಲಿ 3 ಬಾರಿ ನಿಷೇಧವಾಗಿದೆ ಎಂದು ಸಚಿವ ತಂಗಡಗಿ ಹೇಳಿಕೆ. ದೇವನಹಳ್ಳಿಯಲ್ಲಿ ರೈತರ ಪ್ರತಿಭಟನೆ. ಏರೋಸ್ಪೇಸ್ ಪಾರ್ಕ್ಗಾಗಿ ಸರ್ಕಾರ ಭೂಮಿ ಕಿತ್ಕೊಳ್ಳೋದು ವಿರೋಧ. ಡ್ರೋನ್ ಪ್ರತಾಪ್ ತಾಯಿಗೆ ಹೊಸ ಕಾರು ಉಡುಗೊರೆ. ತಾಯಿಯ ಕನಸು ಸಾಕಾರ ಮಾಡಿದ ಪ್ರತಾಪ್, ತಾಯಿ ಕಣ್ಣೀರು. DKShivakumar ಮತ್ತೆ ಸಿಎಂ ಆಗಬೇಕು ಅನ್ನೋ ಒತ್ತಡ. ಇಬ್ಬರು ಕಾಂಗ್ರೆಸ್ ಶಾಸಕರು ಸಾರ್ವಜನಿಕವಾಗಿ ಬೆಂಬಲ ನೀಡಿದ್ದಾರೆ. ಬಿಬಿಎಂಪಿ ಮತ್ತು ಇತರ 10 ಮಹಾನಗರ ಪಾಲಿಕೆ ನೌಕರರ ಮುಷ್ಕರ. ಸರ್ಕಾರಿ ಸೇವೆಗಳಲ್ಲಿ ವ್ಯತ್ಯಾಸ ಸಾಧ್ಯತೆ.